ನಮಸ್ಕಾರ ಪ್ರಿಯ ವೀಕ್ಷಕರೇ, Yakshagana ಅಭ್ಯಾಸ ಕೇಂದ್ರ UAE ದಶಮಾನೋತ್ಸವದ ಸಂಭ್ರಮದಲ್ಲಿ 10ರ ವರ್ಷದ ಹೊತ್ತಿನಲ್ಲಿ ಹಿಂದೆ ತಿರುಗಿ ನೋಡಿದಾಗ ಅರಬ್ ಸಂಯುಕ್ತ ಸಂಸ್ಥಾನದ ಸರ್ವಪ್ರಥಮ ಏಕೈಕ ಸಮಗ್ರ Yakshagana ಅಭ್ಯಾಸ ಕೇಂದ್ರ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿರುವ ಎಳೆಯ ಮಕ್ಕಳಿಂದ ಹಿರಿಯ ಹವ್ಯಾಸಿ ಕಲಾವಿದರಿಗೆ ಶಾಸ್ತ್ರೀಯ Yakshagana ಕಲೆಯನ್ನು ಕಲಿಸಿ ಪರಿಪಕ್ವತೆಯನ್ನು ಸಾಧಿಸುವಲ್ಲಿ Yakshagana ಅಭ್ಯಾಸ ಕೇಂದ್ರ UAE ಕಳೆದ 10 ವರ್ಷಗಳಿಂದ ದುಬಾಯಿಯ ಕಲಾ ತಪೋಭೂಮಿಯಲ್ಲಿ ಕಾರ್ಯನಿರ್ವಹಿಸಿಕೊಂಡು ಬರುತ್ತಿದೆ. ಪ್ರತಿ ವರ್ಷ ವಿವಿಧ ಕಥಾ ಪ್ರಸಂಗಗಳನ್ನು ಆಯ್ಕೆ ಮಾಡಿಕೊಂಡು ಅದ್ದೂರಿಯಾಗಿ ಪ್ರದರ್ಶನ ಮಾಡಿಕೊಂಡು ಬಂದು ಇದೀಗ ದಶಮಾನೋತ್ಸವದ ಸಂಭ್ರಮದಲ್ಲಿರುವ ಸಾಧನೆಯ ಯಶೋಗಾಥೆಯ ಹೆಜ್ಜೆ ಗುರುತುಗಳು ನೋಡುವ ಬನ್ನಿ. ಪ್ರಪಂಚದ ಭೂಪಟದಲ್ಲಿ ವಾಣಿಜ್ಯ ನಗರಿಯಾಗಿ ಗುರುತಿಸಿಕೊಂಡ ಸಂಯುಕ್ತ ಅರಬ್ ಸಂಸ್ಥಾನವೆಂಬ ಮಾಯಾನಗರಿ ಸಾಂಸ್ಕೃತಿಕವಾಗಿಯೂ ಸಂಪದ್ಭರಿತವಾಗಿಯೂ ಬೆಳೆದು ನಿಂತ ಗಲ್ಫ್ ರಾಷ್ಟ್ರ, ಅನಿವಾಸಿ ಭಾರತೀಯರ ನೆಚ್ಚಿನ ತಾಣ. ಇವರಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಯಕ್ಷಗಾನವೇ ಉಸಿರಾಗಿ ಬದುಕುವ ನಮ್ಮ ಕರಾವಳಿ ಬಯಲುಸೀಮೆಯ ಕರ್ನಾಟಕದ ಮಂದಿಯೂ ಇದ್ದಾರೆ. ಭವ್ಯ ಭಾರತದ ಪ್ರಾದೇಶಿಕ ಸಂಸ್ಕೃತಿಯ ಹರಿಕಾರರಾಗಿ ಇಲ್ಲಿಯ ಮಂದಿ ತಮ್ಮ ಬಿಡುವಿನ ಅವಧಿಯನ್ನು ಸಾರ್ಥಕಪಡಿಸಿಕೊಂಡಾಗ ಇಲ್ಲಿಯ ಯಕ್ಷರಸಿಕರು ಹಿಂದೆ ಬಿದ್ದಿಲ್ಲ. 1980ರಷ್ಟು ಹಿಂದೆಯೇ ಪಣಂಬೂರು ವೆಂಕಟರಾಯ ಐತಾಳರ ನೇತೃತ್ವದ ಬಲಿಪ ಭಾಗವತರ ಸಾರಥ್ಯದ ತೆಂಕುತಿಟ್ಟು ತಂಡ ಗಲ್ಫ್ ಪ್ರವಾಸ ಕೈಗೊಂಡ ದಾಖಲೆ ಸಿಗುತ್ತದೆ. ಶಿವರಾಮ್ ಕಾರಂತರ ಬಡಗುತಿಟ್ಟು ತಂಡವು ಮರುಭೂಮಿಯಲ್ಲಿ ಯಕ್ಷಕಲೆಯ ನೆಲೆಯನ್ನು, ಆ ಬಳಿಕ ಅನೇಕನೇಕ ತೆಂಕು ಬಡಗುತಿಟ್ಟಿನ ಅಪ್ರತಿಮ ಕಲಾವಿದರ ತಂಡಗಳು ಇಲ್ಲಿಯ ಕಲಾ ರಸಿಕರ ಹಸಿವಡಗಿಸುವ ಪ್ರಯತ್ನ ಮಾಡಿದೆ. ಇಲ್ಲಿಯವರೇ ತಂಡ ಕಟ್ಟಿ ಪ್ರದರ್ಶನ ಕೊಡುವ ಯತ್ನಗಳು ನಡೆದಿದೆ. ಕರಾವಳಿ ಕರ್ನಾಟಕ ಮತ್ತು ಬಯಲು ಸೀಮೆಯ ಉದ್ದಕ್ಕೂ ಪಸರಿಸಿದ Yakshagana ಜಾನಪದ ನೆಲೆಗಟ್ಟಿನಲ್ಲಿ ಕುಡಿಯೊಡೆದು ಶಾಸ್ತ್ರೀಯ ಕಲೆಯಾಗಿ ಅರಳಿ ನಿಂತು ಮೂಡಲಪಾಯ ಪಡುವಲಪಾಯವಾಗಿ ಟಿಸಿಲೊಡೆದು ತೆಂಕುತಿಟ್ಟು, ಬಡಗುತಿಟ್ಟು, ದೊಡ್ಡಾಟ, ಸಣ್ಣಾಟ ಇತ್ಯಾದಿ ಇತ್ಯಾದಿ ಪ್ರಾದೇಶಿಕ ಪ್ರಾಕಾರಗಳಾಗಿ ಮೈದಳೆದು ಜಗದಗಲ ವಿಸ್ತರಿಸಿ ನಿಂತಿದೆ. ಶ್ರೀಮಂತ ರಾಜಕಲೆ ಎನಿಸಿ ವಿಶ್ವಮಾನ್ಯತೆ ಪಡೆದಿದೆ. ಇಂತಹ ಪರಿಪೂರ್ಣ ಕಲೆಯನ್ನು ಯುಎಇಯಲ್ಲಿ ಸಮಗ್ರವಾಗಿ ಕಲಿಸುವ ವ್ಯವಸ್ಥೆಯಾಗಲಿ ವ್ಯವಧಾನವಾಗಲಿ ಇಲ್ಲದ ಕಾಲದಲ್ಲಿ ಕಲಿಕಾ ತರಗತಿಯ ಅಗತ್ಯವನ್ನು ಮನಗಂಡು ಯುಎಇಯಲ್ಲಿ ಪ್ರಪ್ರಥಮ ಬಾರಿಗೆ 2015 ಜೂನ್ 16ರಂದು ಗುರುಗಳಾದ ಶೇಖರ್ ಡಿ ಶೆಟ್ಟಿಗಾರರ ಪರಿಕಲ್ಪನೆ, ಮಾರ್ಗದರ್ಶನ, ನಿರ್ದೇಶನದಲ್ಲಿ Yakshagana ಅಭ್ಯಾಸ ತರಗತಿ ಎನ್ನುವ ಶಿರೋನಾಮೆಯಿಂದ ಈ ಕಲಿಕಾ ಸಂಸ್ಥೆಯನ್ನು ಪ್ರಾರಂಭಿಸಲಾಯಿತು. ಗುರುಗಳ ನಿವಾಸದಲ್ಲಿ ಆರಂಭಗೊಂಡು ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾದಂತೆ Yakshagana ಅಭ್ಯಾಸ ತರಗತಿ ಯುಎಇಯ ಸಂಚಾಲಕರಾದ ದಿನೇಶ್ ಶೆಟ್ಟಿ ಕೊಟ್ಟಿಂಜರವರ ಮನೆಗೆ ಸ್ಥಳಾಂತರ ಮಾಡಲಾಯಿತು. ವಿದ್ಯಾರ್ಥಿಗಳು ಹೆಚ್ಚಾದ ನಂತರ ಮತ್ತೊಮ್ಮೆ ಅಲ್ಲಿಂದ ದುಬೈಯ ಬಿಲ್ವ ಸ್ಕೂಲ್ ಅದನ್ನು ಸ್ಥಳಾಂತರಿಸಲಾಯಿತು. ನಂತರ ವಕ್ವಾಡಿ ಶ್ರೀ ಪ್ರವೀಣ್ ಶೆಟ್ಟರು ತಮ್ಮ ಮಾಲೀಕತ್ವದ ಫಾರ್ಚೂನ್ ಕ್ಲಾಸಿಕ್ ಹೋಟೆಲ್ನಲ್ಲಿ ಒಂದು ಕೊಠಡಿಯನ್ನು Yakshagana ಅಭ್ಯಾಸ ಕೇಂದ್ರ ಯುಎಇಯ ಅಭ್ಯಾಸಕ್ಕೋಸ್ಕರ ಮತ್ತು ಸಂಸ್ಥೆಯಲ್ಲಿರುವ ಯಕ್ಷಗಾನದ ಎಲ್ಲ ವಸ್ತ್ರಾಭರಣಗಳು, ಪರಿಕರಗಳು, ಕಿರೀಟ ಇತ್ಯಾದಿಗಳನ್ನು ಇಡಲು ಕೊಠಡಿಯನ್ನು ಉಚಿತವಾಗಿ ನೀಡಿದರು. ನಂತರ ಅಲ್ಲಿಂದ ತರಗತಿ ಮುಂದುವರಿದುಕೊಂಡು ಬರುತ್ತಿದೆ. ಅದು ತನಕ ಇಲ್ಲಿ ಪ್ರದರ್ಶನದ ಸೀಮಿತ ಉದ್ದೇಶದಿಂದ ಅಲ್ಪ ಸ್ವಲ್ಪ ಅಭ್ಯಾಸ ನಡೆಯುತ್ತಿದ್ದರೂ ನಿರಂತರವಾಗಿ, ವಿಸ್ತೃತವಾಗಿ ಮತ್ತು ಸಮಗ್ರವಾಗಿ Yakshagana ನಾಟ್ಯ, ಹಿಮ್ಮೇಳ, ಮುಮ್ಮೇಳಗಳ ಸಮಗ್ರ ಅಧ್ಯಯನದ ಅವಶ್ಯಕತೆ ಪೂರೈಸಿದ ಯುಎಇಯ ಪ್ರಥಮ ತಂಡ ಎಂಬ ಹಿರಿಮೆಗೆ ಅಭ್ಯಾಸ ಕೇಂದ್ರ ಪಾತ್ರವಾಗಿದೆ. ನಾಟ್ಯ, ಭಾಗವತಿಕೆ, ಚೆಂಡೆ ಮದ್ದಳೆಗಳ ಮೂಲ ಪ್ರಾಥಮಿಕ ಪಾಠ, ನಂತರದ ಹಂತದಲ್ಲಿ ಪ್ರೌಢ ಪಾಠಗಳು, ಅಭ್ಯಾಸಿಗಳಿಗೆ ಪ್ರದರ್ಶನದ ಅವಕಾಶ, ಅಭಿನಯ, ಮಾತುಗಾರಿಕೆ ತರಬೇತಿ, ಪೂರ್ವರಂಗ ಉತ್ತರರಂಗ ವೈವಿಧ್ಯಗಳ ತರಬೇತಿ, ರಂಗಕ್ರಮ, ಪ್ರಸಂಗ ಪಠ್ಯಗಳ ಅಭ್ಯಾಸ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಪುರಾಣ, ಕಾವ್ಯ ಕಥನಗಳ ಅಧ್ಯಯನ, ವರ್ಣ ವಸ್ತ್ರಾಲಂಕಾರ ಶಿಬಿರಗಳ ಮೂಲಕ ಪ್ರಸಾದನ, ಮೇಕಪ್, ವೇಷಭೂಷಣಗಳ ತರಬೇತಿ, ತಾಳಮದ್ದಳೆ ಕೂಟ, Yakshagana ರಸಪ್ರಶ್ನೆ, ವಿವಿಧ ಹಂತಗಳ ವಾರ್ಷಿಕ ಪರೀಕ್ಷೆ, ಕರ್ನಾಟಕ ಸರ್ಕಾರದ ವ್ಯಾಪ್ತಿಯ Yakshagana ಅಕಾಡೆಮಿ ಪ್ರಕಟಿತ ಪಠ್ಯಗಳ ಅಳವಡಿಕೆ, ಪರೀಕ್ಷೆಗಳಿಗೆ ತಯಾರಿ, ವಾರ್ಷಿಕ ಸಾಧನ ಸಮಾರಂಭಗಳ ವಾರ್ಷಿಕ ಸಾಧನ ಸಂಭ್ರಮ 2017ರಿಂದ ವರ್ಷಂಪ್ರತಿ ಕಲಿಕಾ ಪಾಠಗಳ ಪ್ರಯೋಗಾವಕಾಶ. ಕೇಂದ್ರದ ಕಾರ್ಯಕ್ರಮಗಳ ಪಟ್ಟಿ ತುಂಬಾ ದೊಡ್ಡದು, ವೈವಿಧ್ಯಪೂರ್ಣವಾದಿತ್ತು. ಇವೆಲ್ಲದರ ಜೊತೆಗೆ Yakshagana ವಿದ್ಯಾರ್ಥಿಗಳಿಗಾಗಿ ವಿಶೇಷ ವರ್ಷಪೂರ್ತಿ ಕಲಿಕೆಯ ಕನ್ನಡ ಭಾಷಾ ತರಬೇತಿ ಕೇಂದ್ರದ ಹೆಮ್ಮೆಯ ಯೋಜನೆ. ಕೇಂದ್ರದ ನಾಟ್ಯ ಗುರುಗಳಾಗಿ ಶ್ರೀಯುತ ಶರತ್ ಕುಡ್ಲರವರು ನಾಟ್ಯವನ್ನು ಕಲಿಸುತ್ತಿದ್ದಾರೆ.
ಚೆಂಡೆ ಮದ್ದಳೆ ಗುರುಗಳಾಗಿ ಈ ಹಿಂದೆ ಶ್ರೀಯುತ ಭವಾನಿ ಶಂಕರ್ ಶರ್ಮಾರವರು ನಡೆಸಿದ ತರಗತಿಗಳನ್ನು ಪ್ರಸ್ತುತ ಶ್ರೀ ಸವಿನಯ ನೆಲ್ಲಿತೀರ್ಥರು ಮುಂದುವರಿಸಿದ್ದಾರೆ. ಭಾಗವತಿಕೆ ಗುರುಗಳಾಗಿ ಶ್ರೀಮತಿ ಭವ್ಯಶ್ರೀ ಕುಲ್ಕುಂದರ್ ಅವರು ಕೇಂದ್ರದ ಚಟುವಟಿಕೆಗಳನ್ನು ಬೆಂಬಲಿಸುತ್ತಿದ್ದಾರೆ. 50 ಮಂದಿ ಬಾಲ ಕಲಾವಿದರು, 20ರಿಂದ 25 ಮಂದಿ ಯುವ ಹಿರಿಯ ಕಲಾವಿದರು ಕಲಾಭ್ಯಾಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಲ್ಲಿ ಕಲಿತ 20ಕ್ಕೂ ಮೇಲ್ಪಟ್ಟ ವಿದ್ಯಾರ್ಥಿಗಳು ಹೆಚ್ಚಿನ ವಿದ್ಯಾಭ್ಯಾಸ, ಉದ್ಯೋಗ ನಿಮಿತ್ತ ತಾಯ್ನಾಡು ಇನ್ನಿತರ ದೇಶಗಳತ್ತ ಪಯಣ ಬೆಳೆಸಿದ್ದಾರೆ. ಕೇಂದ್ರದ ಕಾರ್ಯಕ್ರಮಗಳ ಬೆಂಬಲಕ್ಕೆ ಅಪರಿಮಿತ ಸಂಖ್ಯೆಯ ಹೆತ್ತವರು, ಕಾರ್ಯಕರ್ತರ ಪಡೆ ಸದಾ ಸಿದ್ಧವಾಗಿದೆ. ಕ್ರೀಡಾ ಚಟುವಟಿಕೆಗಳಾಗಿ ಯಕ್ಷ ಯೋಧಸ್ ಎಂಬ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಸೇವಾ ಚಟುವಟಿಕೆಗಳಿಗಾಗಿ ಯಕ್ಷ ಶ್ರೀರಕ್ಷಾ ಯೋಜನೆಯ ಮೂಲಕ ಹಿರಿಯ ಕಲಾವಿದರಿಗೆ ನಿಧಿ ಸಹಿತ ಗೌರವಾರ್ಪಣೆ, ವಾರ್ಷಿಕ ಪ್ರಶಸ್ತಿ, ಗುರುಪೂಜೆ, ಶ್ರೀಕೃಷ್ಣಾಷ್ಟಮಿ, ಗಣೇಶ ಚತುರ್ಥಿ ಸಹಿತ ವಿಶೇಷ ಹಬ್ಬ ಹರಿದಿನಗಳ ಆಚರಣೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ಸಂಸ್ಕೃತಿಯ ಪರಿಚಯ ಮಾಡಿಸುತ್ತಿದೆ. ಕಳೆದ ಒಂದು ದಶಕದಿಂದ ನಡೆಯುತ್ತಿರುವ Yakshagana ಅಭ್ಯಾಸ ತರಬೇತಿ ಕೇಂದ್ರದ Yakshagana ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತು ಎಲ್ಲ ಪ್ರಾಯೋಜಕರು ಬಂದು ಸಹಕರಿಸಿದ್ದಾರೆ, ಪ್ರೋತ್ಸಾಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಯುಎಇಯ ಯಕ್ಷ ಕಲಾಭಿಮಾನಿಗಳಿಗೆ, ಕಲಾ ಪ್ರೋತ್ಸಾಹಕರಿಗೆ ಹಾಗೂ ಯುಎಇ Yakshagana ಅಭ್ಯಾಸ ಕೇಂದ್ರದ ಎಲ್ಲ ಚಟುವಟಿಕೆಗಳನ್ನು ವಿಶ್ವದ ಮೂಲೆ ಮೂಲೆಗೆ ತಲುಪಿಸಿದ ಮಾಧ್ಯಮ ಮಿತ್ರರು, ಇವರಿಗೆಲ್ಲರಿಗೂ ಸಂಚಾಲಕರಾದಂಥ ಶ್ರೀ ದಿನೇಶ್ ಶೆಟ್ಟಿಯವರು ತಮ್ಮ ಹೃದಯಾಂತರದ ಪ್ರೀತಿ ನಮನಗಳನ್ನು ಸಹ ಒಂದು ಸಲ್ಲಿಸಿದ್ದಾರೆ. ಇದೀಗ Yakshagana ಅಭ್ಯಾಸ ಕೇಂದ್ರದ ಸಂಸ್ಥೆಗೆ ದಶಮಾನೋತ್ಸವದ ಸಡಗರ ಸಂಭ್ರಮ. 10ರ ವರುಷದ ಹೊತ್ತಿನಲ್ಲಿ ಹಿಂದೆ ತಿರುಗಿ ನೋಡಿದಾಗ ಸಾಗಿ ಬಂದ ದಾರಿ, ಸಾಧನೆ ಸಂಭ್ರಮ ಮೂಡಿಸುತ್ತಿದೆ. Yakshagana ಅಭ್ಯಾಸ ಕೇಂದ್ರದ ಹೆಸರು ಯುಎಇಯ ಸರ್ವರ ಮನೆ ಮನ ತಲುಪಿದೆ. ವಿದ್ವಜ್ಜರ ಕೊಂಡಾಟಕ್ಕೆ ಕಾರಣವಾಗಿದೆ. ಮುಂಚೂಣಿಯಲ್ಲಿ ನಿಂತ ಎಲ್ಲ ಕಲಾವಿದರಿಗೆ ಸಾರ್ಥಕ್ಯ ಭಾವ, ಮತ್ತಷ್ಟು ಸಾಧನೆಗಳನ್ನು ಉತ್ಸಾಹ, ಹೆಚ್ಚಿದ ಹೊಣೆಯನ್ನು ಅರಿವನ್ನು ಮೂಡಿಸಿದೆ. ಧನ್ಯತೆ ಸಮ್ಮಿಳಿತ ಭಾವಗಳಿಂದ ನಿರುತ್ತರಾದ ಗುರುಗಳಾದ ಶ್ರೀ ಶೇಖರ್ ಶೆಟ್ಟಿಗಾರರ ಚಿಂತನೆಗಳನ್ನು ಚಿಂತೆಯಾಗದಂತೆ ಕಾರ್ಯರೂಪ ತರುವಲ್ಲಿ ಸಂಚಾಲಕರಾದಂಥ ಕೊಟ್ಟಿಂಜ ದಿನೇಶ್ ಶೆಟ್ಟಿ ಅವರು ದೈವಭಕ್ತರು, ನಿಸ್ವಾರ್ಥಿ, ನಿರಂತರ ಕವಲೊಡೆಯುವ ನಿಷ್ಠೆಯಿಂದ ಸಂಸ್ಥೆಯ ನೇತೃತ್ವ ವಹಿಸಿಕೊಂಡು ಮುನ್ನಡೆಸಿಕೊಂಡು ಬರುತ್ತಿದ್ದಾರೆ. ವಿದ್ಯಾರ್ಥಿಗಳ ಹೆತ್ತವರ ಬೆಂಬಲ, ಕಾರ್ಯಕರ್ತರ ಕರಗದ ಉತ್ಸಾಹಕ್ಕೆ ದಿನನಿತ್ಯದ ತರಗತಿಗಳಿಗೆ ಸಹಕರಿಸುವ ಕಾರ್ಯಕರ್ತರ ಪಡೆ ಒಂದೆಡೆಯಾದರೆ, ವಾರ್ಷಿಕ ಕಾರ್ಯಕ್ರಮಗಳಿಗಾಗಿ ದುಡಿಯುವ ಪಡೆ ಮಗದೊಂದು. ಜೊತೆಗೆ ಜೊತೆಗೆ ಮಾಧ್ಯಮದವರ ಮಹತ್ತಿಕೆ, ಕಲಾ ಪೋಷಕರ ಕಾರುಣ್ಯ, ಈ ಎಲ್ಲ ಸಾಧನೆಯ ಹಾದಿಯಲ್ಲಿ ನಮ್ಮ ಮುಂದೆ ಅತ್ಯಂತ ಎತ್ತರದ ಸ್ಥಾನದಲ್ಲಿ ನಿಲ್ಲುವವರು ಯಕ್ಷ ಧ್ರುವ ಪಟ್ಲ ಫೌಂಡೇಶನ್ನ ಮುಖ್ಯಸ್ಥರಾದಂಥ ಪ್ರಖ್ಯಾತ ಭಾಗವತರು, ವಿಶ್ವದಾದ್ಯಂತ Yakshagana ಅಭಿಮಾನಿಗಳ ಮನಗೆದ್ದವರು ಶ್ರೀಯುತ ಸತೀಶ್ ಶೆಟ್ಟಿ ಪಟ್ಲ ಇವರ ಭಾಗವತಿಕೆಯಲ್ಲಿ, ಇವರ ಜೊತೆಗೂಡಿ ಭಾಗವತರಾದಂಥ ದೇವಿ ಪ್ರಸಾದ್ ಆಳ್ವ, ಮಹಿಳಾ ಭಾಗವತರಾದಂಥ ಶ್ರೀಮತಿ ಕಾವೇಶ್ರೀ ಕುಲ್ಕುಂದ, ಅದೇ ರೀತಿ ಕಟೀಲು ಮೇಳದ ದೇವಿ ಪಾತ್ರಧಾರಿ ಶ್ರೀ ಅರುಣ್ ಕೋಟ್ಯಾನ್, ಪ್ರಸಿದ್ಧ ಚೆಂಡೆ ವಾದಕರು ಶ್ರೀ ಸರಪಾಡಿ ಚಂದ್ರಶೇಖರ್ ಹಾಗೂ ದುಬಾಯಿಯ ಹಿಮ್ಮೇಳ ಮುಮ್ಮೇಳ ಕಲಾವಿದರಾದಂಥ Yakshagana ತರಬೇತಿ ಅಭ್ಯಾಸ ಕೇಂದ್ರದ ಕಲಾವಿದರಿಂದ ಶಿವಾನಿ ಸಿಂಹ ವಾಹಿನಿ ಕಥಾಪ್ರಸಂಗ ಹಾಗೂ ಯಕ್ಷ ಶ್ರೀ ರಕ್ಷಾ ಗೌರವ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ. ಈ ಬಾರಿಯ ಯಕ್ಷ ಶ್ರೀ ರಕ್ಷಾ ಗೌರವ ಪ್ರಶಸ್ತಿಗೆ ಶ್ರೀ ಕಾಸರಗೋಡು ಸುಬ್ರಾಯ ಒಳ್ಳರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಈ ಬಾರಿ ದಶಮಾನೋತ್ಸವದ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಯುಎಇಯ 10 ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಗ್ತಿದೆ. ಶ್ರೀಯುತರುಗಳಾದ ಸರ್ವೋತ್ತಮ ಶೆಟ್ಟಿ, ಶ್ರೀಯುತ ಪ್ರವೀಣ್ ಕುಮಾರ್ ಶೆಟ್ಟಿ, ಶ್ರೀಯುತ ಪುತ್ತಿಗೆ ವಾಸುದೇವ್ ಭಟ್, ಶ್ರೀಯುತ ಬಾಲಕೃಷ್ಣ ಸಾಲಿಯಾನ್, ಶ್ರೀ ಬಿ.ಕೆ. ಗಣೇಶ್ ರೈ, ಶ್ರೀ ಡೋನಿ ಕೊರಿಯಾ, ಶ್ರೀಮತಿ ರೂಪಾ ಕಿರಣ್ ಮತ್ತು ಸಂಸ್ಥೆಗಳಾದ ಕನ್ನಡ ಪಾಠಶಾಲೆ ದುಬೈ, ಶ್ರೀ ರಾಜರಾಜೇಶ್ವರಿ ಭಜನಾ ತಂಡ ಯುಎಇ ಹಾಗೂ ಸಾರ್ವಜನಿಕ ಶ್ರೀ ಸತ್ಯನಾರಾಯಣ ಪೂಜಾ ಸಮಿತಿ ಯುಎಇ ಹಾಗೂ ಇನ್ನಿತರ ವೈವಿಧ್ಯ ಕಲಾ ಕಾರ್ಯಗಳು ದಿನಪೂರ್ತಿ ಇದೇ ಜೂನ್ 29 ಭಾನುವಾರ 2025 ಕರಾಮದ ಶೇಖ್ ರಾಶಿದ್ ಆಡಿಟೋರಿಯಂನ ವೈಭವದ ಆಯೋಜನೆಯ ಮೂಲಕ ಐತಿಹಾಸಿಕ ಸಾಕ್ಷಿಯಾಗಿ ನಿಲ್ಲುವ ಸದವಸರದಲ್ಲಿ Yakshagana Abyasa Kendra UAE ಸಂಸ್ಥೆ ನಡೆದು ಬಂದ ದಾರಿ ಅರಬ್ ಸಂಯುಕ್ತ ಸಂಸ್ಥಾನದಲ್ಲಿ ನೆಲೆಸಿರುವ ಅನಿವಾಸಿ ಭಾರತೀಯ Yakshagana ಪ್ರೇಮಿಗಳ ಮುಂದೆ ಐತಿಹಾಸಿಕ ಸಾಕ್ಷಿಯಾಗಿ ಒಂದು ವಿಶ್ವ ದಾಖಲೆಯನ್ನು ಸೃಷ್ಟಿಸಲಿದೆ. ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನಂ.